ನಾ ಎಜುಕೇಶನ್ ಮಾಡಿದ್ದು ಇದ ಬದಾಮಿ ವೀರಪುಲ್ಕೇಶಿ ಕಾಲೇಜಿನೊಳಗೆ ಪಿ ಯು ಸಿ ಕಲ್ತಿದ್ದ. ಇಲ್ಲಿ ಎಲ್ಲೆಲ್ಲ ನಮ್ಮ ಹುಡುಗರು ಏನೇನದೋ ಎಲ್ಲ ನನಗೂ ಗೊತ್ತದ ಸರ.
ಕಾಲೇಜ್
ಬೇ ಮುದಕ್ಕೆ ಕರೋನಾ ಹೋಗಿ ಎರಡು ವರ್ಷ ಆತು, ತೆಗಿಯೋದನ್ನ ಸರಗ ಮೂ ಮುಚ್ಕೊಂಡ್ ಕುಂತ ನೋಡಿ.
ಓ ಹೆಣ್ಮಗು ಹೆಣ್ಮಗು
ಜಾಲಿ ಜಾಲಿ.
ಹುಡುಗಿಯರು ಇರ್ತಾರೆ ಬಾಳ ಬಾಳ ಜನ, ಹುಡುಗರ ಮುಖ ನೋಡಿ ಹೇಳ್ತಾರೆ ಶಕುನ. ಮಾಡೋದೆಲ್ಲ ಇವರು ಬರೀ ಪ್ಯಾಷನ್.
ಇವ್ರಿಗೇನು ಗೊತ್ತ್ರಿ ನಮ್ಮಂತ ಹುಡುಗರಿಗೆ ಆಗೋ ಟೆನ್ಷನ್.
ಓಕೆ, ತುಂಬಾ ಧನ್ಯವಾದಗಳು ಮ್ಯೂಸಿಕ್ ಮೈಲಾರಿ ಅವರಿಗೆ. ಒಂದು ಮಾತು ಹೇಳಿಕ್ಕೆ ಇಷ್ಟಪಡ್ತೀನಿ ಮೈಲಾರಿ ಅವ್ರ ಬಗ್ಗೆ ಸೂಕ್ಷ್ಮವಾಗಿ.
ಹಾ ಸರ್.
ವೃತ್ತಿಯಲ್ಲಿ ರಂಗಭೂಮಿ ಕಲಾವಿದರು, ನಾಟಕದಲ್ಲಿ ಹಿನ್ನೆಲೆ ಗಾಯಕರಾಗಿ ಹಾಡುವಂತಹ ಕಲಾವಿದರು. ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ಸತತ ಮೂರು ದಿನ ರಾತ್ರಿ ಕಂಟಿನ್ಯೂ ಆಗಿ ಹಾಡಿರುವಂತಹ, ಧ್ವನಿಗೆ ಏನು ಪರಕಾಗದೆ ನಿದ್ದೆ ಮಾಡದೆ ಹಾಡಿರುವಂತಹ ಕಲಾವಿದರು ಯಾರಾದ್ರೂ ಇದ್ರೆ ಅದು ನಮ್ಮ ಉತ್ತರ ಕರ್ನಾಟಕದಾಗ music Mailari ಅಂತ ಅದ್ಭುತವಾದಂತಹ ಕಲಾವಿದರನ್ನ ಇವತ್ತು ಮುಚ್ಚಲಗುಡ್ಡ ಗ್ರಾಮಕ್ಕೆ ಎರಡನೇ ಬಾರಿ ಕರೆಸ್ತಾ ಇದ್ದೀರಿ.
Thank you sir, thank you.
ತಮಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಬನ್ನಿ ಮುಂದಿನ ಗೀತೆ ಕೇಳಿ. ಮಾಳು ನಿಪನಾಳ್ ಅವರ
Actually ಸರ, ಇವತ್ತು ಈ ಡೇಟ್ ಬೇರೆ ಕಡೆ ಇದ್ದೀನ್ರಿ ನಾ. ನೀವು ಹೆಸರು ಫಸ್ಟ್ ಯಾವ್ರು ಕೇಳ್ರಿ ಅನ್ನೋದ್ಲೆ ಮುಚ್ಚಲ್ಗುಡ್ ಅನ್ನೋದ್ಲೆ ಹ್ಞೂ ಅಂದಿನಿ ಸರ್ ನಾ. ಯಾಕಂತ ಕೇಳ್ರಿ, ಈ ಆರ್ಕೆಸ್ಟ್ರಾ ಬರುಕಿನ ಪೂರ್ವದ ಈ ಊರಿಗೆ ನನಗ ಅವಿನಾಭಾವ ಸಂಬಂಧ ಅದ ರೀ. ಆ ಒಂದು ಉದ್ದೇಶಕ್ಕೆ ಬೇರೆ ಕಡೆ ಇದ್ದಿದ್ದು ಅಲ್ಲಿ ಅಂತೇಳಿ ಇವತ್ತು ಇಲ್ಲಿಗೆ ಓಡಿ ಬಂದಿನ. ಯಾಕಂದ್ರ ನಾ ಎಜುಕೇಶನ್ ಮಾಡಿದ್ದು ಇದ ಬದಾಮಿ ವೀರಪುಲ್ಕೇಶಿ ಕಾಲೇಜಿನೊಳಗೆ ಪಿ ಯು ಸಿ ಕಲ್ತಿದ್ದ. ಇಲ್ಲಿ ಎಲ್ಲೆಲ್ಲ ನಮ್ಮ ಹುಡುಗರು ಏನೇನದೋ ಎಲ್ಲ ನನಗೂ ಗೊತ್ತದ ಸರ.
ಕಾಲೇಜ್ಗೆ ಹೋಗಿ ಅಂದ ಮ್ಯಾಗನ ಒಂದ್ ಮಾತು ಹೇಳ್ತೀನಿ ನೇರವಾಗಿ, ಇವತ್ತು ತಪ್ಪು ತಿಳ್ಕೊಬೇಡ. ಪ್ರೀತಿ ಒಳಗೆ ಹುಡುಗಿಯಾರು ಮೋಸ ಮಾಡ್ತಾರ
ಸರ್? ಅವ್ರು ಮೋಸ ಮಾಡ್ಲಿಕ್ಕೆ ಉತ್ತರ ಕರ್ನಾಟಕದಾಗ ಇಷ್ಟು ಜನಪದ ಎದಕ್ಕೆ ಬಗ್ಗಾಕ ಬರ್ತಿದ್ವು ರೀ ಅವು.
ಓಹೋ,
ಎಕ್ಸಾಂಪಲ್ ರೀ, ನಮ್ಮ ಸಾಹೇಬ್ರು ಇಲ್ಲೇ ಅದಾರ ಈಗ.
ಹಾ ಹಾ ಹಾ
ಒಳಗ್ ಸ್ಟೇಷನ್ಗೆ ಹೋಗಿ ಫೈಲ್ ತೆಗಸ್ರಿ ಹಿಸ್ಟ್ರಿ. ಬರೇ ನಮ್ಮ ಗಂಡ್ಮಕ್ಳು ಗಂಡು ಹುಡುಗರು ಬುರ್ಗಾ ತೆಗೆದಿದ್ವು ಅಲ್ಲಿ ಇಷ್ಟ ಅದಾವಲ್ಲಿ.
ಇಲ್ಲದ candidate, main candidate.
Hello check. ಎಷ್ಟು ಹುರುಪ್ಲೆ ಬಂದು ಕುರ್ಕುರೆ ಪಾಕೆಟ್ ಹಾಕಾಕತ್ತಾರ. ಮೋಸ್ಟ್ಲಿ ಇವರೆಲ್ಲಾರು ಕಾಲೇಜ್ದಾಗ ಕಿತಾಪತಿ ಮಾಡಿ ಬಂದಾರ ಇರ್ಬೇಕು.
ಓಕೆ ಓಕೆ, ನಡ್ರಿ ನಡ್ರಿ ನಡ್ರಿ, ಹಾಡೋಣ ಹಾಡೋಣ, ನಡ್ರಿ ನಡ್ರಿ,
ಆಪಿ ಸಾಕು ಬಿಡ್ರಿ, ಕಾರ್ಯಕ್ರಮ ಮಾಡ್ಬೇಕು ಬಿಡ್ರಿ ಸಾಕು. ಓಕೆ, ಅಭಿ ನಿಮ್ಮ ಅಭಿಮಾನಕ್ಕೆ ಧನ್ಯವಾದಗಳು.
ಹಾ ನಡಿ ನಡಿ.
ದಯವಿಟ್ಟು ಸಹಕಾರ ಇರಬೇಕು. ಹಾ ಓಕೆ.
ತೋವಿ ಎಂಟು ದಿನ ಆತ್ ನೀನು ಊರಿಗೆ ಹೋಗಿಲ್ಲ, ನಾಳೆ ಜಳಕ. ವಾಟಿಗೆ ಶಾಂಪು ಕೊಟ್ರು ನಿನ್ನ ಕೋಡಿ.
ಹಲೋ ಚೆಕ್. ನಾವು ಡವ್ ಶಾಂಪೂ ಹಚ್ತೇವೆ, ವಾಟಿಕ ಹಚ್ಚಲ್ಲ.
ಒಂದು ಮಾತು ಹೇಳ್ತೀನಿ ಕೇಳ, ತೃಪ್ತಿ ನಿನಗೆ.
ಹಾ ಅಣ್ಣ ಹೇಳ.
ಈ ಬು ಅಣ್ಣನ ಬಾಡ ನನಗೆ ಇಲ್ಲೇ ಮಾನಸಿಕ ಆಕೈತ್ ನೋ. ಏ ಅಯ್ಯೋ ಯಪ್ಪ, ಒಳ್ಳೆ ಕೊಟ್ಟನಪ್ಪ ನಾ. ಹಸ್ತ ನಾಯಿ ಕೈಯ ಬುತ್ತಿ ಕೊಟ್ಟಾಗ ಆತ್ ಬಾಳೆ. ಹೊಟ್ಟೆ ತುಂಬಲಿಲ್ಲ, ಹರ್ಕೊಂಡ್ ತಿಂದ್ಬಿಟ್ಟು ಹೊಸು. ಈ ಭೂಮಿ ಮ್ಯಾಗ ಸೂರ್ಯಚಂದ್ರರು ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ ಗುರುಗಳ.
ಹಾ
ಈ ಭೂಮಿ ಮ್ಯಾಗ ಸೂರ್ಯಚಂದ್ರರು ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ, ನಮ್ಮ ಹುಡುಗರ ಜೀವನದಾಗ ಇಂಥ ಹುಡುಗಿಯರು ಮೋಸ ಮಾಡ್ತಾರ ಅನ್ನೋದು ಅಷ್ಟ ಸತ್ಯ ಐತಿ.
ಹಾ ಹುಡುಗಿಯರು ಒಬ್ರು ಚಪ್ಪಾಳೆ ಹೊಡೆದಿಲ್ಲ ಅಂದ್ರ ಹುಡುಗರು ಮೋಸ ಮಾಡ್ತಾರ ಅನ್ನೋದು ಕರೆ ಐತಿ.
ಅಂದ್ರ ತಿಳ್ಕೊ ಒಟ್ಟು ಏ ಅವಿ ಹಂಗಲ್ಲದ, ಅವ್ರ ಚಪ್ಪಾಳಿ ಹೊಡೆದಿಲ್ಲ ಅಂದ್ರ ಅರ್ಥ ಮಾಡ್ಕೋ, ತಪ್ಪು ಮಾಡ್ರ ಅರ್ಥ ಸುಮ್ ಕೂತಾರ ಅಂತ ಅರ್ಥ.
ನೀ ತಪ್ಪ ಹೇಳಿ ಅಂತದ ಅರ್ಥ ಹೌದಿಲ್ರಿ? ಹುಡುಗರು ಮೋಸ ಮಾಡ್ತಾರ ಇಲ್ರಿ? ಹುಡುಗರು ಮೋಸ ಮಾಡ್ತಾರ, ಹುಡುಗಿಯರ್ ಪ್ರಾಣ ಕೊಟ್ಟಿದ್ದೈತಿ ಇತಿಹಾಸ.
ಬೇ ಮು ಬೇ ಮುದುಕಿ ಕರೋನಾ ಹೋಗಿ ಎರಡು ವರ್ಷ ಆತು, ತೆಗಿಯದನ್ ಶರಗ ಮೂ ಮುಚ್ಕೊಂಡ್ ಕುಂತಾಳ ನೋಡಿ ಅವ್ನು ಅವನ. ಹಾ ನಗ ಒಂದಿಟ್ಟ ನಗ
ಎಲ್ಲಾರು ನೀ ಏನು ನಾ ಬರೀ ಮುದುಕ್ಯಾರಿ ಮುದುಕ್ಯಾರಿ ಗಂಟು ಬೀಳ್ತಿಲ್ಲ ಎಲ್ಲಿ ಹೋದ್ರು ನೀನು.
ಸರ ಮುದುಕ್ಯಾರಿಗೆ ಬೆನ್ನ ಹತ್ತಿದ್ರ ಕಾಮಿಡಿ ಆಕೈತಿ, ಬ್ಯಾರೆ ಬೆನ್ನ ಹತ್ತಿದ್ರ ಕ್ವಾಡ್ಲಿ ಬಡಿ ಓಡಾಡ್ತಾವ.
ಹಾ ಹಾ.
ಅದ್ ಯಾಕೆ ಬೇಕ್ರಿ ಒಣದ. Thank you. ಬರ್ಲಿ ಜೋರ ಚಪ್ಪಾಳೆ. ನಗ ಮುದುಕಿ ನಗ ನಗ.